Welcome back. Tirupati vlog ನೋಡಿದ್ದೀರಾ. ನೆಕ್ಸ್ಟ್ ನಾವಿನ್ನು ಮದ್ನಹಳ್ಳಿಲಿ ಇದ್ದೀವಿ. ಮದ್ನಹಳ್ಳಿಯಿಂದ ಮೈಸೂರಿಗೆ ಬರಬೇಕು. ಇದು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಬಾಲಾಜಿ ವಿಡಿಯೋ ಮಾಡ್ತಾ ಇದ್ದಾನೆ. ಅಲ್ಲಿ ಹಿಂದೆ ಕೊತ್ತಂಬರಿ ಸೊಪ್ಪು ಬಿಟ್ಟಿತ್ತು, ಅದನ್ನು ಕೀಳೋಣ ಅಂತ ಹೋದೋ. ಅದು ಬರೀ ಸತ್ಯನೇ ಜಾಸ್ತಿ ಇದೆ. ಹಾಗಾಗಿ ಅದ್ರ ಮಧ್ಯದಲ್ಲಿ ನೋಡಿ ನೋಡಿ ಕೀಳಬೇಕು. ಚೆನ್ನಾಗಿ ಬೆಳೀಲಿ ಅಂತ ಗೊಬ್ಬರ ಹಾಕಿದ್ದಾರೆ. ಗೊಬ್ಬರ ಹಾಕಿ ಕೊತ್ತಂಬರಿ ಸೊಪ್ಪು ಬೆಳೆಯೋದು ಬಿಟ್ಬಿಟ್ಟು ಬೇರೆ ಎಲ್ಲ ಕಳೆಗಳೆಲ್ಲ ಜಾಸ್ತಿ ಬೆಳೆದ್ಬಿಟ್ಟಿದೆ. ಸೊ ಈಗ ಕೊತ್ತಂಬರಿ ಸೊಪ್ಪು ಒಳಗಡೆ ಕಳೆ ಅಲ್ಲ, ಕಳೆ ಒಳಗಡೆನೇ ಕೊತ್ತಂಬರಿ ಸೊಪ್ಪು. ಹಂಗಾಗಿ ಅದನ್ನು ನೋಡಿ ನೋಡಿ ಕೀಳಬೇಕು. ಅಕ್ಕ ಮನೆ ದೇವ್ರಿಗೆ ಹೋಗಿದ್ದು ಬಂದಮೇಲೆ ಸ್ವೀಟ್ ಮಾಡಬೇಕು ಅಂತ ಒಬ್ಬಟ್ಟು ಮಾಡಿದ್ಲು. ಮಕ್ಳಿಗೆ ಎಲ್ರಿಗೂ ಇಷ್ಟನೇ. ತುಪ್ಪ ಹಾಕ್ಕೊಂಡು ಎಲ್ಲರೂ ಒಬ್ಬಟ್ಟು ತಿಂದರು ಮಕ್ಕಳು. ಕೋಸಂಬರಿ ಮತ್ತು ಒಬ್ಬಟ್ಟಿನ ಸಾಂಬಾರು ಅಂತೂ ಫೇಮಸ್ಸು. ಆ ಸಾಂಬಾರಿಗೋಸ್ಕರನೇ ಕೆಲವು ಸಲ ಒಬ್ಬಟ್ಟು ಮಾಡ್ಕೊಂಡು ತಿನ್ನಬೇಕು ಅನ್ಸುತ್ತೆ. ಸಾಂಬಾರು ಅಂದರೆ ಅಷ್ಟು ಟೇಸ್ಟಾಗಿರುತ್ತೆ. ಸೊ ಎಲ್ಲರೂ ಒಂದು ಮಧ್ಯಾಹ್ನ ಸಖತ್ತಾಗಿ ಊಟ ಆಯಿತು. ಬೆಳಗ್ಗೆ ಪಲಾವ್ ಆನ್ ಡಿಮ್ಯಾಂಡ್ ಪಲಾವ್ ಮಾಡಿಸ್ಕೊಂಡಿದ್ರು ಅವರು. ಪಲಾವ್ ಅಕ್ಕನ ಕೈ ರುಚಿ ಎಲ್ಲ ಇಷ್ಟ. ಅದರಲ್ಲೂ ರೈಸ್ ಐಟಮ್ಸ್ ಅಂದರೆ ರೇಷುಗೆ ಸಖತ್ ಇಷ್ಟ. ನಾನು ಬೆಳಗ್ಗೆನೇ ಹೇಳ್ಬಿಟ್ಟೆ, ಚಿತ್ರಾನ್ನ ಮಾಡಿ ಇಲ್ಲ ಪಲಾವ್ ಮಾಡಿ ಅಂತ. ತಿರುಪತಿಗೆ ಹೋಗೋ ದಿನ ಚಿತ್ರಾನ್ನ ಮಾಡ್ಕೊಂಡು ತೊಗೊಂಡೋಗಿದ್ದು. ಅಲ್ಲಿ ಬೆಂಗಳೂರಲ್ಲಿ ಒಂದು ಕಡೆ ಕುತ್ಕೊಂಡು ತಿಂದಿದ್ದು. ಸೊ ಹಂಗಾಗಿ ಅದು ಬೇಡ ಅಂತೇಳಿ ಪಲಾವ್ ಮಾಡ್ದು. ಇವಾಗ ನಾವು ಹೊರಡೋಕ್ಕೆ ರೆಡಿ ಆದೋ.
ಹಿಂಸಿ.
ಸರಿ ಮಾಡ್ತಾನೆ.
ಏ, ಬಾಯ್ ಮಾಡ್ರ.
ಬೇಡ ಬೇಡ ಬಿಡು, ನಾನು ಇಟ್ಕೋತೀನಿ.
ಎಲ್ಲ ಎಲ್ಲ ಸುಬಿ ಸುಬಿ.
ನೋಡ್ಕೊಂಡು ರಜಾ ನೋಡ್ಕೊಂಡು ಪ್ಲಾನ್ ಮಾಡ್ತಾನ.
ಇನ್ನೆಲ್ಲಾರು ಹೋಗೋದಾದ್ರೆ?
ಮುರುಡೇಶ್ವರ. ಮುರುಡೇಶ್ವರ ಮಳೆ ಕಮ್ಮಿ ಇರಬೇಕು.
ಪಾಪ ಪಿಗಿ ಪಿಗಿ ಬ್ಯಾಗ್. ಏ ಬಾಲಣ್ಣ, ಬಾಯ್ ಬಾಯ್ ಮಾಡ್ರ.
ಕೆಳಗ್ ಮಾಡು, ಕೆಳಗ್ ಮಾಡು. ನಾವ್ಯಾಕೆ ಮೊಟ್ಟೆ ಎಲ್ಲ ನೋಡ್ತೀವಿ, ತುಂಬಾ ಚೆನ್ನಾಗಿರುತ್ತೆ. ತೋಟಕ್ಕೆ ಹೋಗ್ತೀವಿ ಇವಾಗ. ಬಾಯ್.
ಇಷ್ಟ ಇಲ್ವಾ ನಿಮ್ಗೆ ಬರೋಕೆ?
ಇವಾಗ ನಮ್ಮ ಜರ್ನಿ ಮೈಸೂರು ಕಡೆಗೆ ಸ್ಟಾರ್ಟ್ ಆಯಿತು. ಆ್ಯಕ್ಚುಲಿ ನಾವು ಹೋಗಿದ್ದು ಭಾನುವಾರ. ಸೋಮವಾರ, ಮಂಗಳವಾರ ಮಕ್ಳಿಗೆ ರಜೆ ಹಾಕ್ಸಿದ್ದು. ಬುಧವಾರ ಮೊಹರಂ ಕಡೆ ದಿನ ಅಂತ ಗೌರ್ಮೆಂಟ್ ಹಾಲಿಡೇ ಇತ್ತು. ಸೊ ಹಾಗಾಗಿ ಹೆಂಗೆಂಗೋ ಮ್ಯಾನೇಜ್ ಆಯಿತು. ಬುಧವಾರ ಸಾಯಂಕಾಲ ನಾವು ಈವ್ನಿಂಗು ಹೊರಟು ಇಲ್ಲಿಗೆ ಬಂದು ರೀಚ್ ಆದವು. ಒಂದು 7:30, 8 o'clock ಆಗಿತ್ತು ಬಂದಾಗ. ಸರಿ ಹೋಯಿತು. ಮಳೆ ಟೈಮು, ಬಟ್ ಇನ್ನೂ ಮಳೆ ಬೀಳ್ತಿಲ್ಲ. ಈಗ ನಾವು ಮೈಸೂರು ರೀಚ್ ಆದೋ ನೋಡಿ, ಮಳೆ ಬರ್ತಿದೆ, ಹೆಂಗೆ ಬರ್ತಿದೆ ಅಂತ. ಏನಪ್ಪ, ಸಖತ್ತು ಮಳೆ ಹಿಡ್ಕೊಂಡ್ಬಿಟ್ರೆ ಬಿಡೋದೇ ಇಲ್ಲ. ಅಲ್ಲೂ ತಿರುಪತಿಲಿ ಸ್ವಲ್ಪ ಕಾಟ ಕೊಡ್ತು, ಬಟ್ ಆಮೇಲೆ ಪರವಾಗಿಲ್ಲ. ಎಸ್, ಹೀಗೆ ನಾವು ಒಂದೊಳ್ಳೆ ಟ್ರಿಪ್ನ ಮುಗಿಸ್ಕೊಂಡು ಬಂದೋ, ಖುಷಿ ಆಯಿತು. ಮಕ್ಳನ್ನ ಮ್ಯಾನೇಜ್ ಮಾಡಿದ್ದೆ ತುಂಬ ದೊಡ್ಡ ಸಾಹಸ ಅನ್ನಿಸ್ತು. ಬಟ್ ಮಕ್ಕಳು ನಮಗೆ ತುಂಬ ಚೆನ್ನಾಗಿ ಕೋಪ್ರೇಟ್ ಮಾಡಿದ್ರು. ಪಾಪ, ಹೇಳ್ದಂಗೆ ಕೇಳ್ಕೊಂಡು ಸುಮ್ಮನೆ ಇದ್ದು. Thank you for watching. ನೀವು ನಿಮ್ಮ ಮಕ್ಕಳನ್ನ ಟ್ರಿಪ್ಪಿಗೆ ಕರ್ಕೊಂಡೋಗಿದ್ರೆ ಹೇಗೆಲ್ಲ ಸ್ಟ್ರಗಲ್ ಮಾಡ್ತೀರಾ, ಕಮೆಂಟಲ್ಲಿ ತಿಳಿಸಿ.